ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಸೌಮ್ಯ ಅಭಿನಂದನ್, ಕಾನನ ಬರಹಗಾರ್ತಿ. ನಮ್ಮ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಗ್ರೂಪ್ನಿಂದ ಪ್ರಕಟವಾಗುತ್ತಿದ್ದ ಕಾನನ ಈ ಮಾಸಪತ್ರಿಕೆ ಇಂದು ಹದಿನೈದು ವರ್ಷಗಳ ಸುದೀರ್ಘ ಪಯಣವನ್ನು ಮುಗಿಸಿದೆ. ಈ ಶುಭ ಸಂದರ್ಭದ ಪ್ರಯುಕ್ತ ಕಾನನ ಸಿರಿ ಲೇಖನ ಸ್ಪರ್ಧೆ ಎಂಬ ವಾರ್ಷಿಕ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತಿದೆ. ನಿಸರ್ಗ, ಪ್ರಕೃತಿ, ವನ್ಯಜೀವಿ ಸಂರಕ್ಷಣೆ ಎಂಬ ಹಲವು ಆಯಾಮಗಳಲ್ಲಿನ ನನ್ನ ಹಸಿರು ಕತೆ, ವನ್ಯಜೀವಿ ಸನ್ನಿವೇಶಗಳು, ವನ್ಯಜೀವಿಗಳ ಸಂಘರ್ಷಗಳಿಗೆ ಪರಿಹಾರಗಳು, ಪ್ರಕೃತಿ ಕಲಿಕೆಯ ಚಟುವಟಿಕೆಗಳು, ಜನಪದ ಸಂಸ್ಕೃತಿ ಸಂರಕ್ಷಣೆ, ಹೀಗೆ ಐದು ವಿಷಯಗಳನ್ನು ಇಂತಹ ಐದು ವಿಷಯಗಳನ್ನು ಇದು ಒಳಗೊಂಡಿರುತ್ತದೆ. ಅತ್ಯುತ್ತಮ ಲೇಖನಗಳಿಗೆ ನಗದು ಬಹುಮಾನಗಳನ್ನು ನೀಡುವುದಲ್ಲದೆ ಪ್ರಶಸ್ತಿಗಳನ್ನು ಸಹ ನೀಡಲಾಗುತ್ತದೆ. ಅಂತಹ ಲೇಖನಗಳನ್ನು ಕಾನನ ಮಾಸಪತ್ರಿಕೆಯಲ್ಲಿ ಸಹ ಪ್ರಕಟಿಸಲಾಗುತ್ತದೆ. ನಿಮ್ಮ ಲೇಖನಗಳನ್ನು ತಪ್ಪದೇ ಈ ತಿಂಗಳ ಮೂವತ್ತೊಂದರೊಳಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಇಮೇಲ್ ಅಡ್ರೆಸ್ಗೆ ಕಳುಹಿಸಿಕೊಡಿ. ಪ್ರಕೃತಿ ಜೊತೆಗಿನ ನಿಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ವನ್ಯಜೀವಿ ಸಂರಕ್ಷಣೆಯಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ. ಧನ್ಯವಾದಗಳು.